Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ನಾವು ಸ್ಥಳಾಂತರಗೊಳ್ಳುವ ಕನಸಿನ ಅರ್ಥವನ್ನ ತಿಳಿಯೋಣ. ಅಂದ್ರೆ ನಮ್ಮ ಮನೆಯನ್ನ ಬಿಟ್ಟು ಅಥವಾ ನಮ್ಮ ವಾಸಸ್ಥಾನವನ್ನ ಬಿಟ್ಟು ನಾವು ಬೇರೆ ಕಡೆಗೆ ಪ್ರಯಾಣ ಮಾಡುವ ಹಾಗೆ ಕನಸು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ನೀವು ಸ್ಥಳಾಂತರಗೊಳ್ಳುವ ಕನಸು ಅಂದ್ರೆ ಅದು ಒಳ್ಳೆಯದು ಮತ್ತು ಕೆಟ್ಟ ಶಕುನ ಕೂಡ ಆಗಿರ್ಬೋದು. ಇನ್ನು ಕನಸು ಅಂದ್ರೆ ನಿಮ್ಗೆ ಹಠಾತ್ ಪ್ರಯಾಣದ ಅವಕಾಶಗಳು ಅಥವಾ ಸ್ಥಳ ಬದಲಾವಣೆಯ ಅವಕಾಶಗಳು ಸಿಗುತ್ತೆ ಅಂತ ಅರ್ಥ. ಇನ್ನು ಕನಸನ್ನ ನೋಡಿದ ನಂತರ, ಅಂದ್ರೆ ಕನಸಲ್ಲಿ ನೀವು ಸಂತೋಷವಾಗಿದ್ರೆ ಅದು ರಜೆ, ಮನೆಗೆ ಹಿಂತಿರುಗುವುದು ಅಥವಾ ಹೊಸ ವೃತ್ತಿ ಅವಕಾಶಗಳು ಕೂಡ ಆಗಿರ್ಬೋದು. ಇನ್ನು ಸ್ಥಳಾಂತರಗೊಳ್ಳುವ ಕನಸುಗಳು ಬಯಕೆ ನೆರವೇರಿಕೆ ಮತ್ತು ಉತ್ತಮ ಅವಕಾಶದೊಂದಿಗೆ ಸಂಬಂಧವನ್ನ ಹೊಂದಿರುತ್ತೆ. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಸ್ಥಳಾಂತರಗೊಳ್ಳುವ ಕನಸು ಅಂದ್ರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಮೊದಲನೆಯದಾಗಿ, ಸ್ಥಳಾಂತರಗೊಳ್ಳುವ ಕನಸು ಮತ್ತು ನೀವು ಉದ್ವಿಗ್ನರಾಗಿದ್ದೀರಿ ಅಥವಾ ಭಯಪಡುತ್ತೀರಿ ಮತ್ತು ಅತೃಪ್ತಿಯನ್ನು ಹೊಂದಿದ್ದೀರಿ ಅಂದ್ರೆ ಹಠಾತ್ ತುರ್ತು ಪರಿಸ್ಥಿತಿ ಅಂತ ಅರ್ಥ. ಇದು ಅನಿರೀಕ್ಷಿತ ಪ್ರಯಾಣದ ಯೋಜನೆಗಳನ್ನ ಕೂಡ ಅರ್ಥೈಸಬಹುದು. ಇನ್ನು ಅಕ್ರಮ ಮಾಡಿದ ನಂತರ ನೀವೇನಾದ್ರೂ ಸಿಕ್ಕಿ ಬೀಳುತ್ತೀರಿ ಎಂಬ ಅರ್ಥವನ್ನ ಕೂಡ ಇದು ನೀಡುತ್ತೆ. ಎರಡನೆಯದಾಗಿ, ಸ್ಥಳಾಂತರಗೊಳ್ಳುವ ಕನಸು ಮತ್ತು ನೀವು ಭಯಭೀತರಾಗಿದ್ದೀರಿ ಅಥವಾ ದುಃಖದಿಂದ ಎಚ್ಚರಗೊಳ್ಳುವ ಕನಸು ಅಂದ್ರೆ ದೂರದ ಸ್ಥಳದಲ್ಲಿ ಯಾರಿಗಾದ್ರೂ ಏನಾದ್ರೂ ಅಪಾಯ ಆಗಿದೆ ಅಂತ ಅರ್ಥ, ಅಥವಾ ಇದು ಅನಗತ್ಯ ವರ್ಗಾವಣೆ ಎಂಬ ಅರ್ಥವನ್ನ ಕೂಡ ನೀಡುತ್ತೆ. ಇನ್ನು ಕನಸು ಅಂದ್ರೆ ನಿಮ್ಮ ಪ್ರಸ್ತುತ ಸ್ಥಳದಿಂದ ದೂರವಿರಲು ನೀವು ಬಲವಂತವಾಗಿ ನಿಮ್ಮನ್ನ ಒತ್ತಾಯಿಸಲ್ಪಡುತ್ತೆ ಅಂತ ಅರ್ಥ. ಮೂರನೆಯದಾಗಿ, ಸ್ಥಳಾಂತರಗೊಳ್ಳುವ ಕನಸು ಅಂದ್ರೆ ನೀವು ಎಲ್ಲಾ ರೀತಿಯ ಮುಖಾಮುಖಿಗಳು ಅಂದ್ರೆ ಜಗಳಗಳನ್ನ ತಪ್ಪಿಸಬೇಕು ಅಂತ ಅರ್ಥ. ಅಂದ್ರೆ ಕನಸು ಅಂದ್ರೆ ನೀವು ಇದ್ದಕ್ಕಿದ್ದಂತೆ ಓಡಿ ಹೋಗುವಂತೆ ನಿಮ್ಮನ್ನ ಒತ್ತಾಯಿಸಲಾಗುತ್ತೆ ಅಂತಾನೆ ಹೇಳ್ಬಹುದು. ನಾಲ್ಕನೆಯದಾಗಿ, ಅಜ್ಞಾತ ಸ್ಥಳಕ್ಕೆ ನಿಮ್ಮನ್ನ ವರ್ಗಾಯಿಸಲಾಗುತ್ತೆ ಅಥವಾ ಸ್ಥಳಾಂತರಗೊಳ್ಳುವ ಕನಸು ಅಂದ್ರೆ ಜೀವನದಲ್ಲಿ ಅನಿರೀಕ್ಷಿತ ಸಮಸ್ಯೆಗಳು ಮತ್ತು ನೀವು ಮರೆಮಾಡಲು ಅಥವಾ ಹೊಸ ಸ್ಥಳದಲ್ಲಿ ಹೊಸ ಕೆಲಸವನ್ನ ಮಾಡಲು ನಿಮ್ಮನ್ನ ಬಲವಂತಪಡಿಸಲಾಗುತ್ತೆ ಅಂತ ಅರ್ಥ. ಐದನೆಯದಾಗಿ, ನಿಮ್ಗೆ ತಿಳಿದಿರುವ ಸ್ಥಳಕ್ಕೆ ನೀವು ಹೋಗುವ ಬಗ್ಗೆ ಕನಸು ಅಂದ್ರೆ ನಿಮ್ಮ ಬೇರುಗಳಿಗೆ ನೀವು ಹಿಂತಿರುಗುವುದು ಅಂತ ಅರ್ಥ.